ಸಹಕಾರಿ ಸಾರ್ವಭೌಮ ಕೆ ಎನ್ ರಾಜಣ್ಣನವರಿಗೆ, ಸಹಕಾರಿ ಸಾರ್ವಭೌಮ ಕೆ ಎನ್ ರಾಜಣ್ಣನವರಿಗೆ.
ಈ ಕಡೆ ನೋಡಿ ಅಣ್ಣ.
ಏನಿವತ್ತು ಈಗಾಗಲೇ ತಮ್ಮ ಮಾಧ್ಯಮದ ಮುಖೇನ ಬಂದಿರತಕ್ಕಂಥ ರೀತಿನಲ್ಲಿ ಮುಂದುವರೆದು ಇದೇ ತಿಂಗಳ 21ನೇ ತಾರೀಕು ಅಂದರೆ ಮಂಗಳವಾರದಂದು ಏನು ಕರ್ನಾಟಕ ರಾಜ್ಯ ಸಚಿವ ಸಂಪುಟದಿಂದ ನಮ್ಮೆಲ್ಲರ ನೆಚ್ಚಿನ ನಾಯಕರು, ರಾಷ್ಟ್ರಮಟ್ಟದ ಹಿರಿಯ ಸಹಕಾರ ಧುರೀಣರಾದಂಥ ಮಾನ್ಯ ಶ್ರೀ ಕೆ.ಎನ್. ರಾಜಣ್ಣನವ್ರನ್ನ ಸಚಿವ ಸಂಪುಟದಿಂದ ಕೈ ಬಿಟ್ಟಿರ್ತಕ್ಕಂಥ ವಿಚಾರಕ್ಕೆ ಅವರೇನು ಕೈ ಬಿಟ್ಟಿರ್ತಕ್ಕಂಥದ್ದನ್ನ ಸರಿ ಇಲ್ಲ, ಮತ್ತೆ ಸಚಿವ ಸಂಪುಟಕ್ಕೆ ಅವ್ರನ್ನ ಸೇರಿಸ್ಕೋಬೇಕು ಅಂತ ಆಗ್ರಹ ಮಾಡಲಿಕ್ಕೋಸ್ಕರ ತಾರೀಕು 21ನೇ ತಾರೀಕು ಮಂಗಳವಾರದಂದು ತಾಲ್ಲೂಕಿನ ಎಲ್ಲ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ರಾಜಣ್ಣವರ ಹಿತೈಷಿಗಳು, ಅಭಿಮಾನಿಗಳು, ಸ್ನೇಹಿತರುಗಳನ್ನು ಒಳಗೊಂಡಂತೆ ಮತ್ತು ಏನು ತಾಲ್ಲೂಕು ಮಟ್ಟದ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಮತ್ತು ಸದಸ್ಯರುಗಳನ್ನು ಒಳಗೊಂಡಂತೆ ತಾಲ್ಲೂಕಿನ ಎಲ್ಲ ಇತರೆ ಸಹಕಾರ ಸಂಘಗಳ ಪದಾಧಿಕಾರಿಗಳು ಹಾಗೂ ಸದಸ್ಯರನ್ನು ಒಳಗೊಂಡಂತೆ ನಾವೆಲ್ಲರೂ ಸೇರಿ ಮತ್ತೊಮ್ಮೆ ಹೇಳೋದಾದ್ರೆ ಪಕ್ಷಾತೀತವಾಗಿ ಮತ್ತು ಜಾತ್ಯತೀತವಾಗಿ ಏನು ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈ ಹೋರಾಟದ ಉದ್ದೇಶ ಮಾನ್ಯ ಶ್ರೀ ಕೆ.ಎನ್. ರಾಜಣ್ಣನವ್ರನ್ನ ಏನು ಸಚಿವ ಸಂಪುಟದಿಂದ ಕೈ ಬಿಟ್ಟಿದ್ದೀರಿ, ಅದನ್ನ ಮತ್ತೆ ಇವತ್ತು ಹೈಕಮಾಂಡ್ನವ್ರಿಗೆ ತಪ್ಪು ಮಾಹಿತಿ, ತಪ್ಪು ಗ್ರಹಿಕೆ ಆಗಿರೋದ್ರಿಂದ ಈ ತರ್ತಕ್ಕಂಥ ಒಂದು ಕೆಲಸ ಆಗಿರ್ಬೋದು. ನಮ್ಮೆಲ್ಲರ ಒಕ್ಕೊರಲಿನ ಹೋರಾಟ, ನಮ್ಮ ಎಲ್ಲರ ಒಕ್ಕೊರಲಿನ ಒತ್ತಾಯ ಏನಪ್ಪಾ ಅಂದ್ರೆ ಮತ್ತೆ ಸಚಿವ ಸಂಪುಟಕ್ಕೆ ಅವ್ರನ್ನ ಸೇರಿಸ್ಕೋಬೇಕು ಹಾಗೆ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು 21ನೇ ತಾರೀಕು ಇವತ್ತು ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಆ ಹೋರಾಟದ ಧ್ಯೇಯ ಉದ್ದೇಶವನ್ನ ನಿಮ್ಮೆಲ್ರಿಗೂ ಮಾನ್ಯ ಶ್ರೀ ಜಿ.ಎಸ್. ರವಿರವರು ಹೇಳ್ಬೇಕು ಅಂತ ಅವರಲ್ಲಿ ಕೇಳ್ಕೊಂತೀನಿ ನಾನು.
ದಿನಾಂಕ 21ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ IB ವೃತ್ತದಿಂದ ಬಸ್ ಸ್ಟ್ಯಾಂಡ್ವರೆಗೆ ಮೆರವಣಿಗೆಯಲ್ಲಿ ತೆರಳಿ ಅಲ್ಲಿ ನಾವು ತಾಲ್ಲೂಕಿನ ಎಲ್ಲರ ಜನಪ್ರತಿನಿಧಿಗಳು ಒಟ್ಟುಗೂಡಿ ಆ ಒಂದು ಸಭೆಯಲ್ಲಿ ಭಾಗವಹಿಸಿ ಆ ಹಕ್ಕೊತ್ತಾಯ ಸಮಾವೇಶದಲ್ಲಿ ಈ ರಾಜ್ಯ ಸಚಿವ ಸಂಪುಟದ ಅತ್ಯಂತ ಪ್ರಭಾವಿ ಸಚಿವರಾದ ಸನ್ಮಾನ್ಯ ಶ್ರೀ ಕೆ.ಎನ್. ರಾಜಣ್ಣ ಸಾಹೇಬ್ರನ್ನ ವಜಾಗೊಳಿಸಿರೋದನ್ನ ನಾವು ಯಾರ ವಿರುದ್ಧನೂ ಪ್ರತಿಭಟನೆಯನ್ನ ಮಾಡ್ತಾ ಇಲ್ಲ. ಸರ್ಕಾರಕ್ಕೆ ಮತ್ತು ಹೈಕಮಾಂಡ್ಗೆ ಮನವಿಯನ್ನ ಮಾಡುವುದರ ಮೇರೆಗೆ, ಒತ್ತಾಯವನ್ನು ಮಾಡುವುದರ ಮೇರೆಗೆ ಅವರನ್ನ ಪುನಃ ಸಂಪುಟಕ್ಕೆ ಸೇರಿಸ್ಕೋಬೇಕು. ಈಗಾಗಲೇ ಅವರು ತಂದಿರ್ತಕ್ಕಂಥ ಅನೇಕ ಕಾಯ್ದೆಗಳನ್ನ, ಮಸೂದೆಗಳನ್ನ ಜಾರಿಗೊಳಿಸಬೇಕು. ಅವ್ರು ತಂದಿರ್ತಕ್ಕಂಥ ಮಸೂದೆಯಲ್ಲಿ ಸುಮಾರು 10ರಿಂದ 15 ಸಾವಿರ ಜನ ಈ ರಾಜ್ಯದ ರೈತಾಪಿ ಬಂಧುಗಳಿಗೆ ಇವತ್ತು ಅವಕಾಶವನ್ನು ಸಿಗ್ತಕ್ಕಂಥ ಒಂದು ನಾಮಿನೇಷನ್ ಮುಖಾಂತರ ಅವಕಾಶವನ್ನು ಕೊಡ್ತಕ್ಕಂಥ ಮಹತ್ತರವಾದ ಬದಲಾವಣೆಯನ್ನು ತಂದಿದ್ದಾರೆ. ಅಂತ ಒಬ್ಬ ವ್ಯಕ್ತಿಗೆ ಏನೋ ಒಂದು ಕ್ಷುಲ್ಲಕ ಕಾರಣದಿಂದ ಅದು ಹಿನ್ನಡೆಯಾಗಿ ಅದು ಅವರನ್ನ ಸಚಿವ ಸಂಪುಟದಿಂದ ವಜಾಗೊಳಿಸಿರೋದನ್ನ ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಮತ್ತು ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಅನ್ನು ನಾವು ಒತ್ತಾಯ ಮಾಡಬೇಕು. ಆ ಒತ್ತಾಯದ ಸಭೆಯಲ್ಲಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ತಾಲ್ಲೂಕಿನ ಎಲ್ಲ ರೈತಾಪಿ ಬಂಧುಗಳು, ಸ್ನೇಹಿತರು, ಹಿತೈಷಿಗಳು ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಮತ್ತು ಈಗಾಗಲೇ ರಾಜಣ್ಣ ಸಾಹೇಬರು ನಮ್ಮ ತಾಲ್ಲೂಕಿಗೆ 120 ಕೋಟಿ ಬೆಳೆ ಸಾಲವನ್ನ ನೀಡುವುದರ ಮುಖೇನ ರೈತಾಪಿ ಬಂಧುಗಳಿಗೆ, ಶೋಷಿತ ವರ್ಗಕ್ಕೆ, ತಳ ಸಮುದಾಯಕ್ಕೆ ಅವರ ದಾರಿದೀಪವಾಗಿದ್ದಾರೆ. ಅಂಥವರು ರಾಜಕಾರಣದಲ್ಲಿ ಇದ್ರೆ ಇನ್ನೂ ಸಮೇತ ಬಡವರ ಸೇವೆಯನ್ನ ಮುಂದುವರಿಸ್ತಾರೆ. ಅದಕ್ಕೋಸ್ಕರನ ಅವರು ಈ ಸಮಾಜದ ಇದಕ್ಕೋಸ್ಕರ ಅವ್ರಿಗೆ ಮುಂದಿನ ದಿನಮಾನಗಳಲ್ಲಿ ಯಾವುದೇ ರೀತಿಯಿಂದನ ಆ ಸಚಿವ ಸಂಪುಟದಿಂದ ತೆಗೆದಿರ್ತಕ್ಕಂಥದನ್ನ ಮತ್ತೆ ಸೇರ್ಪಡೆ ಮಾಡ್ಕೋಬೇಕು, ಅವರನ್ನ ಸಚಿವರನ್ನಾಗಿ ಮುಂದುವರಿಸಬೇಕು ಅಂತ ಹೇಳಿ ನಾವು ಸರ್ಕಾರಕ್ಕೆ ಆಗ್ರಹವನ್ನ ಮಾಡೋದ್ರ ಜೊತೆಗೆ ನಾವು ಈ ತಾಲ್ಲೂಕಿನಲ್ಲಿ KNR RR ಅಭಿಮಾನಿಗಳು ಹೆಚ್ಚಿನ ಸಹಸ್ರ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲಿ
ಆ ಕಾರ್ಯಕ್ರಮ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅದನ್ನ?
ಕಾರ್ಯಕ್ರಮ ನಾನು ಈಗಾಗಲೇ ಹೇಳ್ದಂತೆ ಅಂಬೇಡ್ಕರ್ ವೃತ್ತದಲ್ಲಿ ಮಾಲಾರ್ಪಣೆಯನ್ನು ಮಾಡಿ IB circle ನಿಂದ ಹೊರಟು ಬಸ್ ಸ್ಟ್ಯಾಂಡ್ ವರೆಗೆ ಕಾರ್ಯಕ್ರಮ ಹೋಗ್ತಿದೆ. ಆ ಕಾರ್ಯಕ್ರಮದಲ್ಲಿ ಸುಮಾರು 5,000 ಜನ ಭಾಗವಹಿಸ್ತಕ್ಕಂಥ ನಿರೀಕ್ಷೆಯನ್ನ ಇಟ್ಕೊಂಡಿದ್ದೀವಿ. ಸುಮಾರು 500 ಬೈಕ್ ರ್ಯಾಲಿಗಳನ್ನ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಯಾರ್ಯಾರಿಗೆ ಮಾಹಿತಿ ದೊರಕಿರೋದಿಲ್ಲ, ಅದಕ್ಕೆ ಮಾಧ್ಯಮ ಸ್ನೇಹಿತರುಗಳು ತಮ್ಮ ಮುಖೇನ ಹೆಚ್ಚಿನ ಸಹಕಾರವನ್ನ ಬಯಸ್ತಾ ತಾವು ಸಮೇತ ಈ ಒಂದು ಹಕ್ಕೊತ್ತಾಯ ಸಮಾವೇಶಕ್ಕೆ ತಮ್ಮ ಮಾಧ್ಯಮದಲ್ಲಿ ಪ್ರಚಾರವನ್ನ ಕೊಡಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ಇದೇ 21ನೇ ತಾರೀಕು KNR ಮತ್ತು RR ಅಭಿಮಾನಿ ಬಳಗದ ವತಿಯಿಂದ ಮಾನ್ಯ ಅಗ್ರಗಣ್ಯ ನಾಯಕರಾದಂಥ KN ರಾಜಣ್ಣನವರನ್ನ ಸಂಪುಟದಿಂದ ಕೈ ಬಿಟ್ಟಿದ್ದ ಕಾರಣಕ್ಕೋಸ್ಕರ ಶಿರಾ ತಾಲೂಕಿನಿಂದ ಪ್ರತಿಭಟನೆ ಕಾರ್ಯಕ್ರಮ ಅನ್ಕೊಂಡಿದ್ದೀವಿ. IB circle ಅಂಬೇಡ್ಕರ್ಗೆ ಮಾಲೆ ಅರ್ಪಿಸಿ ಬಸ್ ಸ್ಟ್ಯಾಂಡ್ಗೆ ಹೋಗಿ ಮೆಮೊರಂಡಮ್ ಕೊಡಬೇಕು ಅಂತ ತಾಲೂಕಿನ KNR ಮತ್ತು RR ಅಭಿಮಾನಿಗಳು ಕೈಗೊಂಡಿದ್ದೀವಿ. ಹಾಗಾಗಿ ತಾಲೂಕಿನ ಎಲ್ಲ KNR ಮತ್ತು RR ಅಭಿಮಾನಿಗಳು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೀನಿ.
21ನೇ ತಾರೀಕು ಬರ್ತಕ್ಕಂಥ ಮಂಗಳವಾರ 10:30ಗೆ ಅಂಬೇಡ್ಕರ್ ವೃತ್ತದಲ್ಲಿ IB ಸರ್ಕಲ್ನಲ್ಲಿ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆಯನ್ನು ಮಾಡಿ ನಾವು ಪ್ರತಿಭಟನೆಯ ಚಾಲನೆಯನ್ನು ಮಾಡ್ತೀವಿ.
ಅಂಬೇಡ್ಕರ್ ಭವನದ ಇದು IB ಸರ್ಕಲ್ನಿಂದ ಹೊರಟು ಬಸ್ ಸ್ಟ್ಯಾಂಡಿನ ಮುಖೇನ ಹೋಗಿ ಮತ್ತೆ IB ಸರ್ಕಲ್ಗೆ ವಾಪಸ್ ಬರ್ತಕ್ಕಂಥದ್ದು ಒಂದು ನಿರ್ಣಯವನ್ನು ಮಾಡ್ಕೊಂಡಿದ್ದೀವಿ. ಹಾಗಾಗಿ ಏನು ಈ ತಾಲೂಕಿನಲ್ಲಿ ಎಲ್ಲ ವರ್ಗದ ಜನಾಂಗದವರು, KN ರಾಜಣ್ಣನವರ ಅಭಿಮಾನಿಗಳು, RR ಅಭಿಮಾನಿಗಳು ಇಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ತಮ್ಮ ಮೂಲಕ, ಮಾಧ್ಯಮದ ಮೂಲಕ ನಾನು ಈ ತಾಲೂಕಿನ ಜನತೆಯಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ. ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.